ಮಂದಿಗೆ ಹೇಳ್ತೀನಿ ಹೊಲದ ಅಲ್ಲಿ ಮಾರಿದಾಗ ಈಗ ಸೈಜ್ ಮಾಡ್ರಿ. ಒಂದು ಊರಾಗ ಬಂದ್ಮ್ಯಾಕ ಒಂದು ಸೈಕಲ್ ತಂದ್ರ, ಏಪ್ಪ ಸರಿ ಸೈಕಲ್ ತಂದ ನಿಂತ.
ರೀ ನಾವು ಬರ್ದ್ ಕೊಟ್ರ ಬಿ ಇವ್ರಿಗೆ ಓದ್ಲಾಕ್ ಬರಲ್ಲ, ನಾವ್ ಕಲಸ್ದ್ರ ಬಿ ಇವ್ರಿಗೆ ಬಾಯ್ಪಾಟ್ ಇಕ್ಕೊಲಾಕ್ ಬರಲ್ಲ. ಯಾಕಡೆ ನಡ್ದದ ಇದು ಕಳ್ಳಟಿಕೆ ಹೇಳ, ಇದು ಈ ಕಡೆ ಗಾಡಿ ಟ್ರೈನ್ ಹಿಂಗ್ ನಡ್ದದ, ನೀ ಯಾಕಡೆ ಒಯ್ಲತ್ತಿದ, ಅದು ಹಿಂಗ್ ಒಯ್ಲತ್ತಿದ, ಅದು ಏನದ ಅದು ಮಾಡಿದ್ರೆ ಏನಾಯ್ತದ, ರೊಕ್ಕದ ಬೇಕಾಯ್ತವ, ಕಳ್ಳಂಟಿಕೆ ಮಾಡಿದ್ರೆ ನಡೀತದ.
ಕಳ್ಳಟಿಕೆ ಮಾಡೋದು ಜೀವ ಉಡೋದು ಒಂದೇ ಐತೆ.
ಸೊ ಗೈಸ್, ಬಾಬರ್ ಸರಿ podcast ಚಾಲೂ ಮಾಡಿದೇವು, ನೀವೆಲ್ಲ ನೋಡ್ಬೇಕು. ಇವತ್ತು ತಂದಿದೇವು, ಇವತ್ತು ಬಂದಾರ ಊರ್ಲಿಂದ. ಆಯ್ತು, ಬಂದು ಯಾವ ರೀತಿ ಅದ ನಮ್ ಕುರ್ಜಿ ಜರ ಹೇಳ್ರಿ ಜನ್ರಿ, ಯಾವ ರೀತಿ ಅದ ಕುರ್ಜಿ?
ಇದ್ರ ಮ್ಯಾಲ ಅವ್ರ ಕುರ್ಜಿ ಮೇಲೆ ನಾ ಕುಂತಿದ. ಎಲ್ಲ ನನ್ನ ಮಕ್ಕಳು ಇದ್ರು ಈ ದೇಶ ತುಂಬ. ಎಲ್ಲರಿಗೆ ಕೈ ಜೋಡಿಸಿ ಏನ್ ಮಾಡತ್ತಾನ ನಮ್ಮ ಮೊಮ್ಮಗ?
ಹಾ.
ಡಾಕ್ಟರ್ ಅನ್ನು ಮಾಡಬೇಡ ಅಂತಂದಿನು. ಅಂದ್ರೆ ಎಲ್ಲ ಜನ ಮುತ್ತೆ ತಾತ ಮಾಡ್ ಮಾಡ.
ಯಾಕಂದ್ರ ಅವರು ಮೊದಲ್ ಬಿ ವಿಡಿಯೋ ಮಾಡ್ತಿರು Instagramದಾಗ, Instagramದಾಗ ವಿಡಿಯೋ ಮಾಡ್ತಿರು. ಈಗ ಎಲ್ ಬಿ ಅಂದ್ರ ಚಂದ ಹವಾ ಆಗಿತ್ರಿ Instagramದಾಗ. ಹೋಗಿನ ಕಡೆ ಎಲ್ಲ ಫೋನ್ ಹಿಡಿತಿರು, ಮಾತಾಡ್ತಿರು. ಸ್ವಲ್ಪ ದಿನ ವಿಡಿಯೋ ಬಿಟ್ಟಿಲ್ಲಿ, ಡೈರೆಕ್ಟ್ ಯೂಟ್ಯೂಬ್ದಾಗ ಬೀಳತ್ತಿದೇವ್ ನೋಡ್ರಿ. ಈಗ ನೀವು ಏನೇನ್ ಮಾಡ್ರಿ ನೀವು ಜವಾನಿದಾಗ?
ಜವಾನಿದಾಗ ಬೇಕಾದ ಕಳ್ಳಟಿಕೆ ಮಾಡಿದೆವು, ಸುಳ್ಳು ಎಲ್ಲ ಮಾಡಿದೆವು.
ಹ್ಮ್. ಅಂದ್ರ ಕಳ್ಳಿದ್ದೀನಿ.
ಇಲ್ಲ, ಕಳ್ಳ ಇಲ್ಲ. ಅಂದ್ರೆ ಹಿಂಗ.
ಏನೋ ಕಳ್ಳಂಟಿಕೆ ಅಂದ್ರ ಮತ್ ಕಳ್ಳೆ.
ಕಳ್ಳೆ ಅಂತಾರ.
ಹಾ, ಮತ್.
ಅಂದ್ರೆ ಅಂಥದ್ದು ಮಾಡಿಲ್ಲ ನಾವು.
ಹ್ಮ್.
ಅಂದ್ರೆ ಜನ ಹಿಂಗ್ ಮಾಡತ್ತದ. ಎಲ್ಲರೂ ರೀತಿದಿಂದ ಒಳ್ಳೆ ಭಕ್ ಭಕ್ತರು ಇದ್ದರು. ಎಲ್ಲರೂ ಜನರು ಬುದ್ಧಿ ಜ್ಞಾನದಿಂದ ಎಲ್ಲರೂ ತಾಯಿ ಹೊಟ್ಟೆ ಹುಟ್ಟಿದ ಮ್ಯಾಗ ಎಲ್ಲರೂ ಪರಿಚಯ ಆಗಿ ಆಕಿನ ಹಾಲು.
ಇದು ಯಾಕಡೆ ನಡ್ದದ? ಇದು ಕಳ್ಳಟಿಕೆ ಹೇಳ, ಇದು ಈ ಕಡೆ ಗಾಡಿ ಟ್ರೈನ್ ಹಿಂಗ್ ನಡ್ದದ, ನೀ ಯಾಕಡೆ ಒಯ್ಲತ್ತಿದ, ಅದು ಹಿಂಗ್ ಒಯ್ಲತ್ತಿದ, ಅದು ಏನದ ಅದು ಹೇಳ.
रुको जरा, सबर करो।
ಇದು ಬಿಟ್ಟಿದಿ ಒಳ್ಳೆಯರು, ಅದು ಅದು ನೆಕ್ಸ್ಟ್ ಪಾರ್ಟ್ ಅಪ್ಪ. ಈಗ ಇದು ಕಳ್ಳಂಟಿಕಿದ್ ಹೇಳ ನೀ. ಕಳ್ಳಂಟಿಕಿ ಬಗ್ಗೆ ಮಾತು, ಕಳ್ಳಂಟಿಕಿ ಮಾಡ್ಬೇಕೇನು ಮಾಡ್ಬಾರ್ದು?
ಕಳ್ಳಂಟಿಕೆ ಮಾಡಬಾರ್ದು ಬಗ.
ಮಾಡ್ಬಾರ್ದು.
ಮಾಡ್ಬಾರ್ದು.
ನಾ ಮಾಡ್ತಾ.
ಮಾಡಿದ್ರು ಗಲ್ತಿ ಐತಿ.
ಗಲ್ತಿ ಯಾಕಾಯ್ತದ?
ಅದು ಮೋಸ ಆಯ್ತದ.
ಹಾ.
ಅದು ಮೋಸ ಆಯ್ತದ.
ಹಾ, ಇಲ್ಲ, ನಾ ಮಾಡ್ತಾ, ಮೋಸ ಆಗಲ್ಲ ಯಾಕ.
ಮೋಸ ಆಯ್ತದ.
ಹ್ಮ್.
ರೀತಿದಿಂದ ದೇವ್ರ ಭಗವಾನಿಗೆ ಅರ್ಜ್ ಮಾಡಿ ಏನು ಕೊಡ್ತಿ ಅದು ಎಲ್ಲ ತಪ್ಪಿಸಿ ನಮಗ ನೀ ಕೊಟ್ಟಿದ್ದು ಊಟ ಮಾಡ್ತೇವ, ದೇವ್ರಿಗೆ ಅರ್ಜ್ ಮಾಡಿ.
ಅಂದ್ರ ಈ ನಾವು ದುಡ್ಡು ತಿನ್ಬೇಕು.
ಹ್ಮ್, ದುಡ್ಡು ತಿನ್ಬೇಕು.
ಹ್ಮ್, ಕಳ್ಳಂಟಿಕೆ ಅದು ನಡೆಯಲ್ಲ ಅಂತ.
ಏನು ಮಾಡಬಾರ್ದು. ಹ್ಮ್, ಅದು ಮಾಡಿ ಅದು ಗಲ್ತಿ ಐತದ.
ಹ್ಮ್, ಅಂದ್ರೆ ಇವ್ರು ಹೇಳ್ತಾರ ನೋಡ್ರಿ ಬಾಬರು, ಕಳ್ಳಂಟಿಕಿ ಗಿಳ್ಳಂಟಿಕಿ ಮಾಡಬಾರ್ದು ಅಂತ. ಮಾಡಿದ್ರೆ ಏನಾಯ್ತದ, ರೊಕ್ಕದ ಬೇಕಾಯ್ತವ, ಕಳ್ಳಂಟಿಕಿ ಮಾಡಿದ್ರೆ ನಡೀತದ.
ಕಳ್ಳಟಿಕೆ ಮಾಡೋದು ಜೀವ ಉಡೋದು ಒಂದೇ ಐತದ.
ಹ್ಮ್.
ಅದು ಮಾಡಿ.
ಏನ ಆಗಲ್ಲ, ಸುಮ್ಮನ್ ತೋಡೆ ಏನ್ರ ಒಂದ್ ಪನ್ನ ಶಂಬರ್ ರೂಪಾಯಿ ಬಿ ಕೆಲ್ಸ.
ಅದು ಆ ರೂಟೇ ಹೋಗ್ಬಾರ್ದು.
ಹಾ ಹಾ.
ಅಂದ್ರೆ ನಿಮಗೆ ದೇವ್ರು ಏನು ಒಳ್ಳೇದು ಮಾಡ್ತಾನ, ನೀವು ಶಿಸ್ತು ತಾಯಿ ಹೊಟ್ಟೆ ಹುಟ್ಟಿ ಬಂದು.
ಇಲ್ಲ, ದೇವ್ರು ಕಳ್ಳಂಟಿಕೆ ಮಾಡಿದ್ರು ಒಳ್ಳೇದ್ ಮಾಡ್ತಾನ, ಮಾಡಲೋದ್ರ ಒಳ್ಳೇದ್ ಮಾಡ್ತಾನ. ಏನ್ ಮಾಡಿದ್ರ ಒಳ್ಳೇದ್ ಮಾಡ್ತಾರ ದೇವ್ರು?
ಒಳ್ಳೆ ಕಳ್ಳಂಟಿಕೆ ಮಾಡಿದ್ರೆ ತಪ್ಪೈತದ. ಬೇಡ್ಕೊಂಡ್ ತಿಂದ್ರೆ ಖರ್ಕೆ ಒಳ್ಳೇದೈತದ.
ಹಾ, ಹೇಳತ್ತಾರ ನೋಡ್ರಿ, ಕಳ್ಳಂಟಿಕೆ ಮಾಡಬಾರ್ದಂತ. ಕಳ್ಳಂಟಿಕೆ ಬಿ ಯಾರ್ ಬಿ ಮಾಡಲ್ರಿ. ಸಿ ಖಾಲಿ ಅವ್ರದ್ದು ಟ್ವಿಸ್ಟ್ ಕೇಳತ್ತಿದೀವಿ, ಅವ್ರ ಏನ್ ಹೇಳ್ತಾರ, ಈ ಕ್ವಶನಿಗೆ ಆನ್ಸರ್ ಯಾರು ಹೇಳ್ತಾರ ಅಂತ ಅನ್ನೋದು ಕೇಳತ್ತಿದೀವಿ ಅಷ್ಟೇ. ಈಗ ಮತ್ತ ಮತ್ತೇನೇನ್ ಮಾಡ್ರಿ ಅವಾಗಿನ ಕಾಲದ ನೀವೆಲ್ಲ? ಈಗ ಫೋನ್ ಬಂದಾವ, ಅವಾಗ ಏನಿದ್ದೀವಿ ನಿಮ್ ಕಾಲದಾಗ ಅಂತ?
ನಮ್ಮ ಕಾಲದಾಗ ಏನೇನು ಇದ್ದಿಲ್ಲ.
ಹ್ಮ್. ಹ್ಮ್.
ಬಸ್ ಇದ್ದಿಲ್ಲ.
ಹ್ಮ್.
ಸೈಕಲ್ ಬರ್ಬೇಕಾದ್ರೆ ದೇವ್ರಿಗೆ ಬೇಡ್ಕೊಂಡಂಗ.
ಹಾ.
ಈ ಸೈಕಲೇ ಇತ್ತು ಅವಾಗ.
ಹಾ ಹಾ.
ಸೈಕಲ್ ಬಂದ್ಮೇಲಕ ಸೈಕಲ್ ಮೇಲೆ ಹೋಗ್ಬೇಕಾದ್ರೆ ಹೋಯ್ತಿದ್ದೆವು. ಒಂದು ಊರಾಗ ಬಂದ್ಮೇಕ ಒಂದು ಸೈಕಲ್ ತಂದ್ರ, ಏಪ್ಪ ಸರಿ ಸೈಕಲ್ ತಂದ ನಿಂತಿ.
ಆ ಇಲ್ಲ, ಅದ್ರ ನೋಡಿ ಟ್ವಿಸ್ಟ್ ಯಾವ ರೀತಿ ಅಂದ್ರೆ, ಅವಾಗ ಅಂದ್ರ ಒಂದ್ ಐವತ್ತು ವರ್ಷ ಹಿಂದಿಂದ ಹೇಳತ್ತೀರಿ ಏನ್ ನೀವು?
ಇಲ್ಲ.
ಹ್ಮ್.
ಪನ್ನಾಸ್ ವರ್ಷಿನ ಆಚಿದು ಒಂದ್ ಸೈಕಲ್.
ಹಾ ಹಾ, ನಾ ಹೇಳ್ತ ಯಾವ ರೀತಿ ಅವ್ರು ಹೇಳತ್ತಾರ ಅಂದ್ರ, ಪನ್ನಾಸ್ ವರ್ಷಿನಿಂದ ಮನುಷ್ಯ ಒಬ್ಬ ಸೈಕಲ್ ತಂದ್ರ ಒಂದ್ ಈಗ ಒಂದ್ ಕಾರ್ ತಂದ ಡಿಮ್ಯಾಂಡ್ ಇತ್ತಂತ ಅವಾಗ.
ತಂದವು.
ಸೈಕಲ್ಲಿಗೆ ಓಟ್ ಡಿಮ್ಯಾಂಡ್ ಅವಾಗ.
ಹಾ, ಒಂದ್ ಸೈಕಲ್ ತಂದ್ರೆ ಕಾರ್ ತಂದಂಗಿತ್ತು.
ಹ್ಮ್, ನೋಡ್ರ, ಅವಾಗಿಂದ ಎಕ್ಸ್ಪ್ಲೇನ್ ಮಾಡ್ತಾನಂದ್ರ ಅವಾಗ ಯಾರ್ ಬಲ್ ಸೈಕಲ್ ಇತ್ತು ಅವಾಗ ಅವ್ರು ಮನುಷ್ಯ ಸೌಕರ್ಯ ಅಂದ್ರ ಅವಾಗ.
ಅವ ಸಾವ್ಕಾರ ಕರೋಡ್ಪತಿ ಇದ್ದಂಗ.
ಹಾ, ಒಂದ್ ಸೈಕಲ್ ಇದ್ದಾವ ಕರೋಡ್ಪತಿ.
ಸೈಕಲ್ ತಂದ್ರ. ಕರೋಡಪತಿ ಇದ್ದಂಗ.
ಹಾ ಹಾ.
ಈಗ ಈಗ ಎಲ್ಲರೂ ಕುಂಡ್ಯಾಗ ಒಬ್ಬೊಬ್ಬರಿಗೆ ಏ ತಂದ್ರ ಬಿ ಕಮ್ಮದ.
ಹ್ಮ್.
ಸಂಡಾಸ್ ಹೋಲತ್ರ ಬಿ ಕಾರ್ ಅವ, ಜೀಪ್ ಅವ. ಎಲ್ಲರ ಮನ್ಯಾಗ ಏನ್ ಮಾತ್ರ ಕಮ್ಮಿ ಇಲ್ಲ. ಇಂಥ ಪವನ ಇಂಥದ್ದು ಜಗದಾಗ ಇಂಥ ಸುಖ ಇಂಥದ್ದು ಎಲ್ ಬಿ ಸಿಗಲ್ಲ. ಇನ್ನು ಮುಂದೆ ಏನು ಬದಲಿ ಆಯ್ತದೋ ನಿಮಗೆ ಬಿಟ್ಟಿನ ಮಾತು.
ಈಗ ಈಗಿನ ಜನ್ರೇಷನ್ ನೋಡಿದ್ರಿ ಎಲ್ಲರ ಬಲ್ ಸೈಕಲ್ ಹೋಗ್ಯಾವ್ರಿ. ಯಾರ್ ತಗೊಳತ್ತಾರ ಅಂದ್ರ ಹೆಚ್ಚಿಗೆ ಕ್ಯಾಶ್ ಇದ್ದವರು ವಾಕಿಂಗ್ ಮಾಡಾಕ, ಜರ ಟೈಮ್ ಪಾಸ್ ಮಾಡಾಕ ಅದು ಸೈಕಲ್ ತಗೊಳತ್ತಾರ. ಫಸ್ಟಿಂದ ಹೇಳಿದ್ರು ಅವರು. ಈಗ ಎಲ್ಲರ ಬಲ್ ಗಾಡಿ ಅವ, ಕಾರ್ ಅವ, ಎಲ್ಲಾ ಆಗ್ಯಾವ. ಮತ್ತ್ ಸಂಡಸ್ ಹೋಗ್ಲಕ್ಕೆ ಕಾರ್ ಯೂಸ್ ಮಾಡತ್ತಾರ. ಕರೆಕ್ಟ್ ಅದ ಅದು ಮಾತು. ಸಂಡಸ್ ಹೋಗ್ಲಕ್ಕೆ ಕಾರೇ.
ಹ್ಮ್.
ಹಾ.
ಹೋ- ಹೋಗಿ ಸಂಡಾಸ್ ತೆಗ್ನ ನಿಂದಿರ್ಸಿ ಆ ಸಂಡಾಸ್ ಮಾಡತ್ತಾರ ಕಾರ್ ತಗೊಂಡು. ಅದು ಪರಮಾತ್ಮ ಕೊಟ್ಟಾನ.
ಹ್ಮ್.
ಅವ್ರಿಗೆ ಎಲ್ಲರಿಗೂ ಆನಂದ ಅದ.
ಹ್ಮ್.
ಆ ಅದು ಕಣಿದು.
ಅಂದ್ರ ತೆಗ್ಗಿನಾಗೆ ನಿಂದ್ರಸ್ಲತ್ತಾರ.
ತೆಗಿನ ರೋಡಿಗೆ ನಿಂದಿರ್ಸಿ ಸಂಡಾಸ್ ತೆಗ್ನ ಮಾಡತ್ತಾರ.
ಹ್ಮ್, ಹೇಳ್ತಾರ ನೋಡ್ರಿ ಅವ್ರು. ಹಾಗೆ ಅವಾಗಿಂತ ಹೇಳತ್ತಾರ್ರಿ, ಎಲ್ಲ ಅವ್ರು ರಿವೈಸ್ ಮಾಡತ್ತಾರ. ಈಗಿನ ಜನ್ರೇಷನ್, ಅವಾಗಿನ ಜನ್ರೇಷನ್. ಮತ್ತ ಇವಾಗ ಎಲ್ಲಾ ಬಂದಾವ ಉಳ್ಳಾಕ, ಇಡ್ಲಿ, ದೋಸೆ, ವಡಪಾವ್, ಗುಳ್ಪಂಗಳಿ.
ಹ್ಮ್.
ಅವಾಗ ಏನಿದ್ದೀವು ನಿಮ್ ಕಾಲದ?
ನಮ್ಮ ಕಾಲದಾಗ ಅಡೆಗಿಂದು ಕುಂಡ್ಪಲ್ಯ ತರ್ತಿರು. ಕುಂಡ್ಪಲ್ಯ ತಂದು ಕದ ಕುದಿಸ್ತಿರು. ಕುದಿಸಿ ಏನು ಮಾಡ್ತಿರು, ಅದಕ್ಕೆ ಅದೇ ಉಣ್ರಿ ಮಗ ಅಂತಿರು. ಈಗಿನ ಏನದ, ವಡಪಾವ್ ಅದ, ದೋಸೆ ಅದ, ಇಡ್ಲಿ ಅದ, ಎಲ್ಲ ಮಾತಿಲ್ಲದ, ಅದು ಭೀ ರುಚಿ ಹತ್ತದು. ಇವು ಏನು ಮಾಡ್ತಾವ, ಓತು ಮಂದಿ ಎಲ್ಲ ಬಿಟ್ಟು ಧಾಬಾಕ್ ಹೋಗೋರ್ ನಡಿಲತ್ತಾವ. ಧಾಬಾಕ್ ಹೋಗಿ ಅವ್ರು ಧಾಬಾಕ್ ಹೋಗಿ ಏನು ಮಾಡ್ತಾರ, ಏ ನಮ್ಮ ತಂದೆಗೆ ಹೇಳ್ತೀನಿ ಹೊಲದ ಅಲ್ಲಿ ಮಾರಿದಾಗ ಈಗ ರೈಸ್ ಮಾಡ್ರಿ.
ಐಸ್ ಮಾಡ್ಯಾಕ್ಲತ್ತಾರ ಈಗ ಅವ್ರು. ಹಿಂದಕ್ಕೆ ಏನು ಗಳಿಸಿನವ್ರು ಇದ್ದಿರು. ಸ್ವಲ್ಪ ಮಂದಿ ಹೆಂಗಾರ ಅಂದ್ರ ಐಸ್ ಮಾಡಾಕಾರ, ಸ್ವಲ್ಪ ಮಂದಿ ದುಡಿತಾರ. ಎಲ್ಲರಿಗೆ ಆಗಲ್ಲ ಇದು ಮಾಡೋದು, ಸ್ವಲ್ಪ ಮಂದಿ ಎಷ್ಟು.
ತಂದೆ ಲೂಟ್ ಮಾಡತ್ತಾನವ.
ಹ್ಮ್ ಹ್ಮ್ ಮತ್ತ ಈಗಿನ ಜನರೇಷನ್ ಚಂದ ಅದ ನಿಮಗ್ ಪೈಲದೇ ಪೈ ಹಿಂದಕ್ಕೆ ಇದ್ದಿನ ಚಂದ ಅದ ಏನ್ ಈಗ ಇದ್ದಿನ ಚಂದ ಅದ ದಿನ?
ಅದು ಹಿಂದಿನ ಚಲೋ ಇತ್ತು.
ಹಿಂದಿನ ಚಂದ ಇತ್ತು.
ಚಂದ ಇತ್ತು. ಈಗಿನ ಏನದ, ಪೂರ ಮ್ಯಾಲ್ ಛಾಯದ ಮಾತದ.
ಹಿಂದಿನ ಏನ್ ಚಂದ ಇತ್ತು, ಈಗಿಂದ ಏನ್ ಚಂದ ಇತ್ತು?
ಹಿಂದಿಂದ ಅಂದ್ರ ಒಟ್ಟು ಎಲ್ಲ ಅಲ್ಲಿ ಒಟ್ಟು ಹಿಡ್ಕೊಂಡು ಎಲ್ಲ ನನ್ನ ತಂಗ ಕಳ್ಳ ಬೆಳ್ಳಿ ನನ್ನ ತಾಯಿ ತಂದೆ ಅಂತಿರು.
ನೋಡ್ರಿ. ಹಾ. ಹಾ, ಇಲ್ಲಿ ಪಾಯಿಂಟ್ ಬರ್ತದ ನೋಡ್ರಿ. ಯಾವ ರೀತಿ ಹೇಳತ್ತಾರ ಅಂದ್ರ ಹಿಂದಕ್ಕೆ ಮನುಷ್ಯರ ಬಲ್ಲಿ ಇಟ್ ರೊಕ್ಕ ಇದ್ದಿಲ್ಲ, ರೂಪಾಯಿ ಇದ್ದಿಲ್ಲ, ಎಲ್ಲೋರ್ ಕರೆ ತಾಯಿ ತಂದೆ ಅಂತ ಹಿಡ್ಕೊಂಡು ಉಳಿತಿರೋ ಹಿಂದಕ್ಕ ಅಂತ. ಬಟ್ ಈಗ ಎಲ್ಲಾರು ಮನುಷ್ಯನ ಬಲ್ ರೊಕ್ಕ ಅದ, ರೂಪಾಯಿ ಅದ, ಐಷಾರಾಮಿ ಕಾರುಗಳವ, ಎಲ್ಲ ಅವ ನಿಂದ್ರಿ. ಕರೆ ತಾಯಿ ತಂದಿಗೆ ಯಾ ಮಾಡ್ತಾರ ಅಂದ್ರ ಅಲ್ಲಿ ಇಲ್ಲಿ ಆಶ್ರಮ ಬೀಳ್ಳೆ ಅನ್ನ ಹಾಕೋದು, ಅನ್ನನೇ ಹಾಕಲ್ ಹೊಂಟವ್ರಿ ಈ ಜನ. ತಾಯಿ ತಂದಿಗೆ ಬೀಳತ್ತಾರ ಈಗಿನ ಜನ.
ಇದ್ರ ಬಿ ಅನ್ನ ಹಾಕ್ಲತ್ತಿಲ್ಲ, ಹೊಲ ಇಲ್ದಂಬಿ ಹಾಕ್ಲತ್ತಿಲ್ಲ. ಹಿಂದಕ್ಕೆ ಏನಂದ್ರ ತಾಯಿ ತಂದೆ ಅಂದ್ರೆ ದೇವ್ರಂತ ತಿಳಿದಿರು. ಈಗಿನವ್ರು ಏನದ, ಐಸ್ ಮಾಡಿ ತಾಯಿ ತಂದೆ ಕೊಲ್ಲತ್ತಾರ.
ಹಾ, ರಿಯಾಲಿಟಿ ಹೇಳತ್ತಾರ ನೋಡ್ರಿ. ಹೇಳ್ಬೇಕಂದ್ರ ಇದೇ ಅದ ರಿಯಾಲಿಟಿ. ಈಗಿನ ನೋಡ್ಬೇಕು, ಹಿಂದಿನ ನೋಡ್ಬೇಕಂದ್ರ ಇದು ತೋಲ್ ಎಕ್ಸೈಟ್ ಕರೆಕ್ಟ್ ಅದ. ಈಗ ನೋಡ್ಬೇಕು, ಈಗ ಒಂದ್ ಹಾಡ ದಬಸ್ ಟ್ರೆಂಡ್ ಹೊಂಟದ, ಗಜ್ಜು ಮಾರೇ ಅಂತ. ನೀ ಕೇಳಿದಿ ಅದ ಹಾಡ?
ಹಾಲು.
ಹ್ಮ್, ಗಜ್ಜು ಮಾರೇ ಗಜ್ಜು ಮಾರೇ. ಹಾ.
ಗಲ್ತಿ ಗಲ್ತಿ ನಿನ್ ರಕ್ತ ಹೇಳ್ಬೇಕಾ ಬೇಡ?
ಇಲ್ಲ, ಅದು ಈಗ ಅದ ಹಾಡ ಹೇಳ್ಕೊತ ಕುಂತ್ರ ದೊಡ್ಡದಾಯ್ತದ. ಮತ್ತೇನ್ರ ನಿಮ್ದು ಕತಿ ಏನ್ರ ಹೇಳ್ತೀರಿ ನಮ್ಮ ಆಡಿಯನ್ಸ್?
ಏನ್ ಹೇಳ್ರಿ ಕೇಳ್ರಿ. ಇದು ಏನದ, ಈ ಭವದಾಗ ದೇವ್ರು ಎಲ್ಲಿ ಬಿ ಇಲ್ಲ.
ಎಸ್. ಅಲ್ಲ.
ತಾಯಿ ತಂದೆ ಬಿಟ್ಟು ದೇವ್ರು ನಿಮ್ಮ ಬದ್ಲಿ ಅನ. ಅವ್ರಿಗೆ ಏನು ತಪ್ಪು ಮಾಡಿದ್ರಿ ನಿಮ್ಮ ಜನ್ಮಕ್ಕೆ ಸುಖ ಆಗಲ್ಲ.
ಹಾ, ಅವ್ರಿಗೆ ನೀವು ಏನ್ ಬಿ ತಪ್ಪು ಮಾಡಿದ್ರಿ ಅಂದ್ರ ಮಾಡ್ತಾರಿಲ್ಲ ಈ ಸದ್ದ ಮಾಡಿದ್ರ ಈಗ ಚಂದ ಇರ್ತೀರಿ, ಖರೆ ಒಂದ್ ದಿನ ಆಯ್ತದಂತಿ ಎಲ್ಲ.
ಯಾವ ಆಯ್ತದೋ ಆ ದೇವ್ರಿಗೆ ಬಿಟ್ಟಿನ.
ಹ್ಮ್ ತಾಯಿ
ತಾಯಿ ತಂದೆ ಕೇಳಬೇಕು, ದೇವ್ರ ಅದ್ಲೇನ, ದೇವ್ರ ಅದ್ಲೇ ನಿಮ್ ಬಲ್ಲೇನ. ತಾಯಿ ತಂದೆ ಸೇವೆ ಮಾಡಲ್ದವ್ರು ಅವ್ರ ಹಂದಿ ಜನ್ಮಕ್ಕೆ ಬಿದ್ದಂಗ.
ಡೈರೆಕ್ಟ್ ಹೇಳತ್ತಾರ ನೋಡ್ರಿ, ರಿಯಾಲಿಟಿ ಅದ ರೀ. ಈಗ ಇದು ಟ್ವೆಂಟಿ ಟ್ವೆಂಟಿ ಫೈವ್ದಾಗ ಇದು ಮಾತು ನೋಡಿದ್ರ ಏನದ ಅಂದ್ರೆ, ಯಾರಿಗೆ ಭೀ ಮಾಡದೂರ ಅವರು ಶಂಬರ್ದಾಗ ಒಬ್ರು ಇಬ್ಬರು ಇಟ್ಕೊಡ್ರಿ ಈಗಿನ ಜ.
ದೇವ್ರು ಅವ್ರದೇನು, ತಾಯಿ ತಂದೆ ಬಿಟ್ಟು ದೇವರೇ ಇಲ್ಲ. ಅವ್ರ ಸೇವೆ ಮಾಡ್ಬೇಕು. ಅವ್ರ ಸೇವೆ ಮಾಡೋದ್ರೆ ಹಂದಿ ಜನ್ಮಕ್ಕೆ ಬಿದ್ದವೆ.
ಕರೆಕ್ಟ್ ಹೇಳತ್ತಾರ ನೋಡ್ರಿ. ಮತ್ತೆ ಏನ್ರ ಕ್ವಾಂಟಿಗಿನ ಹೇಳತ್ತಿದೇನ ಮಾತು?
ಇಲ್ಲ ರೀ, ಕೊಂಡಿಲ್ರಿ ಸರ. ನಾನು ಎಲ್ಲ ಮಕ್ಕಳು ಎಲ್ಲರೂ ನನ್ನ ಒಂದೇ ಒಳ್ಳೇದಾಗಲಿ ಅಂತ ಕೇಳತ್ತ. ನೀವು ಒಂದು ಮನುಷ್ಯ ಅಂದರು ಎರಡು ಮಕ್ಕಳು ಇದ್ರಂತ. ಎರಡು
ಒಂದ್ ಕಹಾನಿ ಹೇಳತ್ತಾರ ನೋಡ್ರಿ.
ಎರಡು ಮಕ್ಕಳು ಇದ್ರಂತ. ಮಗ ದೇವ್ರಿಗೆ ಹೋಗಿ, ಪರಮಾತ್ಮನ ಹೋಗಿ ಅರ್ಜಿ ಮಾಡಿ ಬಂದ್ರೆ ನಾ ಭರ್ತಿ ಬೇಡ್ತಾ ಅಂತ ತಂದೆ ತಾಯಿ ಅಂದಿರಂತ. ಒಂದು ಮಗ ಅಂತಂತ ಹೋಯ್ತಾ ದೇವ್ರಿಗೆಲ್ಲ ಹೋಗಿ ಬರ್ತಾ ಅಂತಂತಂತ. ಒಂದು ಮಗ ಅಂತಂತ ಅವನು ಅವನು ಅಲ್ಲಿಗೆ ಹೋಗ್ಯಾನ. ದೇವ್ರೇ ಇಲ್ಲೇನ, ನಮ್ಮ ತಾಯಿ ತಾಯಿ ಸೇವೆ ಮಾಡ್ದ ಅಂದ್ರೆ ನನಗೆ ದೇವ್ರೇ ಇಲ್ಲೇ ಸಿಗ್ತಾನ ಅಂತ ಅವ ಒಂದು ಮಗ ಇಲ್ಲೇ ಮಾಡ್ಯಾನ.
ಹಾ, ಇಲ್ಲಿ ಡಿಫ್ರೆಂಟ್ ಹೇಳಿದ್ರಿ. ಒಬ್ಬರು ದೇವ್ರಿ ಮಾ ಬರ್ತಾ ಅಂತ ಹೋಗಿರಂತೆ ಆ ಕಡೆ. ಇನ್ನೊಬ್ಬ ಮಗ ಅಂದ್ರ ಟ್ಯಾಲೆಂಟೆಡ್ ಅಂತ, ತೋಲ್ ಟ್ಯಾಲೆಂಟೆಡ್, ತಾಯಿ ತಂದಿ ಇಲ್ಲೇ ಅರ ಅಂತ ಇಲ್ಲೇ ಇದು ಮಾಡ್ರ ಅಂತ ಹೇಳ್ತಾರ.
ತಾಯಿ ತಂದೆ ಇಲ್ಲೇ ಅರ.
ಹಾ.
ಇವ್ರು ಸೇವೆ ಮಾಡ್ದ ನಾನು ದೇವ್ರು ಇಲ್ಲೇನ ಅವ ಮಾಡ್ಯಾನ. ಒಬ್ಬ ಹುಚ್ಚ ಅಲ್ಲಿ ಮರ್ತೆ ಎಲ್ಲ ಒಳ್ಳೆ ಬಂದನು. ಅವ ಒಂದು ಮಗ ಅಂದನು, ನಮ್ಮ ದೇವ್ರು ಇಲ್ಲೇ, ನಾನು ತಾಯಿ ತಂದೆ ಕೂಡಿಸಿ ಅವ್ರು ಸೇವೆ ಮಾಡಿ ಪಾದ ತೊಳ್ಕೊಂಡು ದೇವ್ರ ಪೂಜೆ ಮಾಡ್ಯಾನ. ಅಲ್ಲಿ ದೇವ್ರು ಅಲ್ಲೇ ವರ ಆಗ್ಯಾನ ಅವನು.
ಕರೆಕ್ಟ್ ಕತಿ ಹೇಳ್ಯಾರ ನೋಡ್ರಿ. ಮತ್ತ್ ಏನ್ರ ಹೇಳ್ತೀರೇನ್? ನಮ್ಮ ಆಡಿಯನ್ಸ್ ನೋಡ್ತಾರ ಎಲ್ಲ. ಇದು ವ್ಲಾಗ್ ಅದ ರೀ, ವ್ಲಾಗ್ದಾಗ ಅವ್ರು ಬಂದಾರ, ಅದಕ್ಕೆ ಇದು ಒಂದು podcast ಪ್ಲೇಸ್ ಶೂಟ್ ಮಾಡತ್ತೀವ. ಎಲ್ಲ ರಿಯಾಲಿಟಿ ಮಾತವ್ರಿ ಇವೆಲ್ಲ. ಏನ್ ಬಿಲ್ ಇವು ಇಂಥದ್ರೊಳಗೆಲ್ಲ ನಿಮ್ಮ ಸ್ಕ್ರಿಪ್ಟೆಡ್ ಸಿಗಲ್ ಸಿಗ್ತಾವ. ಸ್ಕ್ರಿಪ್ಟೆಡ್ ಬ್ಯಾರೆ ವಿಡಿಯೋದಾಗ ಇರ್ತಾವ. ಇವ್ರಿಗೆ ನಾವು ಬರ್ದು ಕೊಟ್ರ ಬಿ ಇವ್ರಿಗೆ ಓದ್ಲಾಕ್ ಬರಲ್ಲ, ನಾವು ಕಲಿಸಿದ್ರ ಬಿ ಇವ್ರಿಗೆ ಬಾಯ್ಪಾಟ್ ಇಟ್ಕೊಲಾಕ್ ಬರಲ್ಲ. ಏನಿರ್ತದ ಅಂದ್ರ ನ್ಯಾಚುರಲ್ ಇರ್ತಾವ ಇವು, ಒರಿಜಿನಲ್ ಇರ್ತದ ಇದು. ಸ್ಕ್ರಿಪ್ಟೆಡ್ ಅದು ಇರಲ್ಲ. ನಾವು ಏನ್ ಹೇಳಿದ್ರ ಬಿ ಅವ್ರಿಗೆ ನಾವ್ ಹೇಳಿಂದ ಹೇಳಕ್ ಬರಲ್ಲ. ಅವ್ರು ಏನ್ ಹೇಳ್ತಾರ, ಅವ್ರ ದಿಮಾಕ್ಲಿಂದ ಅವ್ರ ಮನ್ಸಲಿಂದ ಏನ್ ಮಾತು ಬರ್ತಾವ ಅದೇ ರಿಯಾಲಿಟಿ ಇರ್ತದ ಇವ್ರ ಬಲ್ಲಿ. ಇದೇನ್ ಸ್ಕ್ರಿಪ್ಟೆಡ್ ಅದು ಏನಿಲ್ಲ, ರಿಯಾಲಿಟಿ ಹೇಳತ್ತಾರ ಅವ್ರು. ಆಗಿಂದ ಅವ್ರ ಅನುಭವದ ಮಾತುಗಳು ಹೇಳತ್ತಾರ ಅಷ್ಟೇ. ಇವು ಹೆಂಗ, ಈ ವಿಡಿಯೋ ಹೆಂಗದ ಅಂತ ಕಮೆಂಟ್ ಮಾಡ್ರಿ. ವಿಡಿಯೋ ಚಂದ ಕಾಣಿದ್ರ ಒಂದ್ ಲೈಕ್ ಮಾಡ್ರಿ ಅಂತ ಹೇಳ್ರಿ. ಲೈಕ್.
ಎಲ್ಲರಿಗೆ ಎಲ್ಲರಿಗೆ ಅನುಕೂಲ ಆದ್ರೆ ಲೈಕ್ ಮಾಡ್ರಿ. ನಿಮಗೆ ಸತ್ಯದಿಂದ ಕೈ ಜೋಡಿಸಿ ಶರಣಾಗಲತ್ತ.
ಹಾ. ಸಬ್ಸ್ಕ್ರೈಬ್ ಮಾಡಂತ ಈಗ ಸಬ್ಸ್ಕ್ರೈಬ್.
ಶರಣ ಮಾಡತ್ತೀವ.
ಹಾ ರೀ, ಹಾ, ಓಕೆ.